ಚಿಂತಾಮಣಿ ಬ್ರೇಕಿಂಗ್. ಮಾವನನ್ನು ಕೊಲೆ ಮಾಡಲು ಬಂದು ಅತ್ತೆಗೆ ಕೊಲೆ ಮಾಡಿ ಪರಾರಿಯಾದ ಅಳಿಯ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಬಿಂಗಾನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ರಾತ್ರಿ ಅಳಿಯ ಅತ್ತೆಯನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ್ದಾನೆ. ಗ್ರಾಮದ ಕವಿತಮ್ಮ 40 ಕೊಲೆಯಾಗಿರುವ ಅತ್ತೆ, ಅಳಿಯ ಕೆ. ಚಂದ್ರ ಕೊಲೆ ಮಾಡಿರುವ ಆರೋಪಿ. ಬಿಂಗಾನಹಳ್ಳಿ ಗ್ರಾಮದ ಕವಿತಮ್ಮ ಮತ್ತು ಈಶ್ವರಪ್ಪ ದಂಪತಿಗಳ ಮಗಳಾದ ಮಮತಾಳನ್ನು ಶಿಡ್ಲಘಟ್ಟ ತಾಲೂಕಿನ ಕೊತ್ನೂರು ಗ್ರಾಮದ ಆಂಜಪ್ಪ ಯಶೋದಮ್ಮ ದಂಪತಿಗಳ ಪುತ್ರ ಕೆ. ಚಂದ್ರನಿಗೆ ಕೊಟ್ಟು 3 ವರ್ಷಗಳ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಜಮೀನು ವಿವಾದ, ವರದಕ್ಷಿಣೆ ಕಿರುಕುಳ ಕಾರಣದಿಂದ ಗಂಡ, ಅತ್ತೆ ಮತ್ತು ಬಾವ ಸದಾ ಕಿರುಕುಳ ನೀಡುತ್ತಿದ್ದರು. ಹಲವಾರು ಬಾರಿ ಗಲಾಟೆಯಾಗಿತ್ತು. ವರ ಕಿರುಕುಳವನ್ನು ಸಹಿಸಲಾರದೆ 2 ದಿನಗಳ ಹಿಂದೆ ಮಮತ ತವರು ಮನೆಗೆ ಬಂದಿದ್ದಳು. ಸೋಮವಾರ ಗಂಡನ ಅಣ್ಣ ನರಸಿಂಹಮೂರ್ತಿ ದೂರವಾಣಿ ಕರೆ ಮಾಡಿ ಅಶ್ಲೀಲವಾಗಿ ಬೈದು ಮನೆಗೆ ಬಾ ನೋಡಿಕೊಳ್ಳುತ್ತೇನೆ ಎಂದು ಬೆದರಿಸಿದ ಎಂದು ಮಮತ ತಿಳಿಸಿದರು. ನಿಮ್ಮ ಕಾಟ ಸಹಿಸಿಕೊಳ್ಳಲು ಆಗುತ್ತಿಲ್ಲ, ನಾನು ಬರುವುದಿಲ್ಲಟೆಂದು ಹೇಳಿದೆ. ಹಾಗಾದರೆ ನನ್ನ ತಮ್ಮ ಬರುತ್ತಾನೆ, ನಿಮ್ಮನ್ನು ಕೊಚ್ಚಿಹಾಕುತ್ತಾನೆ ಎಂದು ಕೊಲೆ ಬೆದರಿಕೆಯನ್ನು ಹಾಕಿದ. ಹೀಗಾಗಿ ಇಂದು ನಮ್ಮ ತಾಯಿ ಭಯದಿಂದ ನನ್ನನ್ನು ದೊಡ್ಡಮ್ಮನ ಮನೆಗೆ ಕಳುಹಿಸಿದ್ದಳು. ರಾತ್ರಿ ಸುಮಾರು 7-30 ಸಮಯದಲ್ಲಿ ಏಕಾಏಕಿ ಮನೆಗೆ ನುಗ್ಗಿ ಮೊದಲು ನಮ್ಮ ತಂದೆಯ ಮೇಲೆ ಹಲ್ಲೆ ನಡೆಸಿದ್ದಾನೆ. ಅವರ ತಲೆಗೂ ಬಲವಾದ ಪೆಟ್ಟು ಬಿದ್ದಿದೆ. ಅಡ್ಡಬಂದ ನಮ್ಮ ತಾಯಿಯನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ್ದಾನೆ ಎಂದು ಅವರು ಸುದ್ದಿಗಾರರಿಗೆ ತಿಳಿಸಿದರು. ಆರೋಪಿ ಕೆ. ಚಂದ್ರ ಪರಾರಿಯಾಗಿದ್ದಾನೆ. ಅತ್ತೆ ಯಶೋದಮ್ಮ ಮತ್ತು ಗಂಡನ ಅಣ್ಣ ನರಸಿಂಹಮೂರ್ತಿ ಚಿತಾವಣೆಯಿಂದ ಗಂಡ ಕೊಲೆ ಮಾಡಿದ್ದಾನೆ ಎಂದು ಮಮತಾ ಆರೋಪಿಸಿದರು. ಇನ್ನು ಸುದ್ದಿ ತಿಳಿದ ತಕ್ಷಣವೇ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಸಹಾಯಕ ವರಿಷ್ಠಾಧಿಕಾರಿ ರಾಜ ಹಿಮಾಂ ಖಾಸಿಂ, ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಪೊಲೀಸರು ಆರೋಪಿ ಪತ್ತೆಗಾಗಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಬ್ರೈಟ್ನೆಸ್ ಯಾರನ್ನ ಕ್ಯೂ. ಹೋಗಿ ನೀವು.
ಏನು ಹೆಸರು ನಿಂದು? ಈಶ್ವರಪ್ಪ. ಯಾರು ಯಾರು ಅಟ್ಯಾಕ್ ಮಾಡಿದ್ದೀರಾ? ಯಾರು ಮಾಡಿದ್ದೀರಾ ಇದು? ಯಾರು ಹೊಡೆದಿದ್ದೀರಾ? ಹ್ಮ್. ಅಲಿಯಾ. ಏನ್ ಹೆಸರು ಅವ್ರದ್ದು? ಚಂದ್ರ.
ಫುಲ್ಲು ಹೊಟ್ಟೋಗಿದೆ ಸರ್.
ಎಲ್ಲ ಹೊರಗಡೆ ಆಗಿದೆ.
ಹೊರಗಡೆ ಏನಿಲ್ಲ, ಎಲ್ಲ ಇಲ್ಲೇ ಆಗಿರೋದು.
Additional SP ಬಂದೆ.
ಅಮ್ಮ ಬಾಗಿಲು ತೆಗ್ದವಳೆ. ಬಾಗಿಲು ತೆಗ್ದಿದ ತಕ್ಷಣ ಅವನು ಮಚ್ಚು ಎತ್ಕೊಂಡು ಹಿಂದ್ಗಡೆನಿಂದ ಬಂದು ಹಾಕ್ಬಿಟ್ಟಿರೋದು.
ಸಮಸ್ಯೆ ಅವರಿಗೆ ಯಾಕೆ ಆಗಿದೆ ಇದು? ಯಾಕೆ ಆಗಿದೆ?
ಅವರು ಏನೋ ಮಗಳಿಂದ ಸಮಸ್ಯೆ ಆಗಿದೆ.
ಮಗಳು ಎಷ್ಟು ವಯಸ್ಸು?
ಮಗಳಿಗ ಮದುವೆ ಆಗಿದೆ ಒಂದು
ಯಾವಾಗ ಆಗಿದೆ ಮದುವೆ ಅವ್ರದ್ದು?
ಅವ್ರದ್ದು ಒಂದು 3 ವರ್ಷ ಆಗಿದೆ.
ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ?
ಹ್ಞೂ.
ಇವರು ಮಾಡಿದ್ದಾರೆ?
ಹ್ಞೂ, ಇವರೇ ಮದುವೆ ಮಾಡಿ.
ನಾವು ಹೋಗಿ ಎತ್ಕೊಂಡಿದ್ದು. ಅಷ್ಟರಲ್ಲಿ ಇಲ್ಲಿ ಇಲ್ಲೊಂದು ಏಟ್ ಬಿದ್ದಿತ್ತು, ಇಲ್ಲೊಂದು ಏಟ್ ಬಿದ್ದಿತ್ತು. ನನ್ನ ಬಟ್ಟೆ ಯಾವ ಕಡೆ ಓಡೋದು? ಸರಿ, ಹಿಂಗೆ ಬಂದ.
ನನ್ನ ಹೆಸರು ಮಮತಾ. ನನಗೆ ನಮ್ಮ ಅತ್ತೆ ಮನೆಯಿಂದ ಜಾಸ್ತಿ ಟಾರ್ಚರ್ ಕೊಡ್ತಿದ್ರು. ಮುಂದ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ದೆ. ಅವರು ನಾನು ಫೋನ್ ಮಾಡಿಲ್ಲ, ಏನೂ ಮಾಡಿಲ್ಲ ನನಗೆ. ನಾನು ಸುಮ್ಮನೆ ಇದ್ದೆ, ಅವರು ಸುಮ್ಮನೆ ಇದ್ದರು. ಇವತ್ತು ಫೋನ್ ಮಾಡಿ ಅವ್ರ ಅಣ್ಣ, ನನ್ನ ತಮ್ಮ ಬಂದು ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ ನರ್ಕಾಕ್ತಾನೆ ಅಂತ ಹೇಳ್ದ. ಸುಮ್ಮನೆ ಇದ್ರಿ. ಅವ್ನು ಚಾಕು ತೊಗೊಂಬಂದು ಕಟ್ ಮಾಡಿ ಹೊಟ್ಟೋಗಿದ್ದಾನೆ ನಮ್ಮಮ್ಮನ್ನ.
ನಿಮ್ಮಮ್ಮ
ಜಮೀನ್ ಬಗ್ಗೆಯಿಂದ ನಮ್ಮ ಅತ್ತೆ ನನ್ನ ಡೈಲಿ ಮನೇಲಿ ಟಾರ್ಚರ್ ಕೊಟ್ಟಿದ್ರು.
ಯಾಕೆ ನಿನಗೆ ಟಾರ್ಚರ್ ಕೊಡ್ತಾ ಇದ್ದು ನಿನ್ನ ಗಂಡ?
ಅವ್ರ ಜಮೀನ್ ಬಗ್ಗೆ ನನಗೆ ಟಾರ್ಚರ್ ಕೊಡ್ತಿದ್ರು ಡೈಲಿ. ನಿಮ್ಮಮ್ಮ ಏನು ಮಾಡ್ಸಿದ್ದಾರೆ, ನನ್ನ ಮಗನ್ಗೇನೋ ಮಾಡ್ಸಿದ್ದಾರೆ ನಿಮ್ಮಮ್ಮ ಅಂತ ಡೈಲಿ ಟಾರ್ಚರ್ ಕೊಡ್ತಿದ್ರು. ನನ್ನ ಆ ಟಾರ್ಚರ್ ತಡೆದಿದ್ರೆ ನಮ್ಮಮ್ಮ ಮನೆಗೆ ಬಂದ್ಬಿಟ್ಟೆ.
ನಿಮ್ಮಮ್ಮ ಊರು ಯಾವುದು?
ಬಿಂಗನಹಳ್ಳಿ,
ಬಿಂಗಾನಹಳ್ಳಿ, ಚಿಂತಾಮಣಿ ತಾಲೂಕಾ?
ಚಿಂತಾಮಣಿ ತಾಲೂಕು.
ನಿನ್ಗೆ ಯಾವ ಊರಲ್ಲಿ ಕೊಟ್ಟಿದ್ರು?
ನನ್ನನ್ನ ಕೊತ್ನೂರು ಕೊಟ್ಟಿದ್ರು.
ಹಾಂ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ 2 ವರ್ಷ ಆಗಿ 3 ವರ್ಷ ಆಯ್ತಣ್ಣ.
ನಿಮ್ಮಮ್ಮ ಹೆಸರು?
ಅಮ್ಮ ಹೆಸರು ಕವಿತಮ್ಮ. ಕವಿತಮ್ಮ.
ನಿಮ್ಮಮ್ಮ ಹೆಸರು ಕವಿತಮ್ಮನಾ? ಓಕೆ. ಮತ್ತು ಇವತ್ತು ಎಷ್ಟು ಗಂಟೆಯಲ್ಲಿ ಏನಾಯಿತು, ಗಲಾಟೆ ಆಯಿತು?
ಅವರಣ್ಣ ಫೋನ್ ಮಾಡ್ದ, ನಿಮ್ಮ ಮಗಳನ್ನ ಕಳಿಸ್ತೀರಾ ಇಲ್ಲ ಅಂದ. ಇಲ್ಲ, ನಾವು ಕಳ್ಸಲ್ಲ, ನೀವೇ ಬಂದು ಮಾತಾಡ್ಕೊಂಡು ಹೋಗಿ ಅಂದ್ರು. ಏನೋ ಅಲ್ಕ ಮತ್ತೆಲ್ಲ ಬೈದ. ಅದಕ್ಕೆ ನನ್ನ ತಮ್ಮ ಬರ್ತಾನೆ, ನಿಮ್ಮನ್ನೆಲ್ಲ ನರ್ಕಾಕ್ಬಿಟ್ಟು ಹೊಟ್ಟೋಗ್ತಾನೆ ಅಂತ ಹೇಳ್ದ. ಸರಿ ಆಯ್ತು, ಏನೋ ಮಾಡ್ತಾರೆ ಬನ್ರಿ ನೋಡೋಣ ಅಂತ. ಅವ್ನು ಬಂದ್ಬಿಟ್ಟು ನರ್ಕ್ಬಿಟ್ಟು ಹೊಟ್ಟೋಗಿದ್ದಾನೆ. ಇವಾಗ ನಮ್ಮಮ್ಮ ಸಾವು ಕಾರಣ ಯಾರು? ಅವರೇ. ಅವ್ರನ್ನ ಜೈಲಿಗೆ ಎಳಿಬೇಕಷ್ಟೇ ನಾನು.
ಯಾವುದ್ರಲ್ಲಿ ಹೊಡೆದಿರೋದು?
ಚಾಕುನಲ್ಲಿ.
ನೀವೇ ಮನೇಲಿ ಇರಲಿಲ್ಲ?
ನಾನು ನಮ್ಮ ದೊಡ್ಡಮ್ಮ ಮನೆಯಲ್ಲಿ ಇದ್ದೆ. ನಮ್ಮಮ್ಮ ಇಟ್ಕೊಂಡು ನೀನು ನಿಮ್ಮ ದೊಡ್ಡಮ್ಮ ಮನೆಯವ್ರಿಗೆ ಹೋಗು, ನಿನ್ನೆಲ್ಲ ಹಾಕ್ಬಿಟ್ಟವ್ರು ಅಂತ. ನಮ್ಮ ಅಪ್ಪನ್ನ ಒಯ್ಯಕ್ ಹೋಗಿರೋನು ನಮ್ಮಮ್ಮ ಅಡ್ಡ ಹೋಗಿ ಇವಾಗ ನಮ್ಮಮ್ಮ ಸಾವು ಕಾರಣ ಯಾರು? ನಮ್ಮಮ್ಮ ಸತ್ತಿದ್ದಾರೆ, ನಮ್ಗೆ ಯಾರು ಗತಿ ಇವಾಗ? ನಮ್ಮನ್ನ ಯಾರು ನೋಡ್ತಾರೆ?
ಇದರಲ್ಲಿ ಯಾರ್ಯಾರು ಕಾರಣ ನಿಮ್ಮ ಇದಕ್ಕೆ ಸಾವಿಗೆ?
ನಮ್ಮ ಅತ್ತೆ, ನರಸಿಂಹಮೂರ್ತಿ,
ಹೆಸರು?
ಹ್ಞೂ.
ಅಮಟಗನಹಳ್ಳಿ ಆಂಜಮ್ಮ, ಆಂಜಪ್ಪ, ಇಷ್ಟು ಜನ ಕಾರಣ ಇದ್ದಾರೆ.
ಹ್ಞೂ.
ನಮ್ಮಮ್ಮ ಸಾವಿಗೆ ನಮಗೆ ನ್ಯಾಯ ಬೇಕು.